ಇಡ್ಲಿ ಮಾಡಿದ್ದೀನಿ, ಇಡ್ಲಿಗೆ ಸಾಂಬಾರು ಚಟ್ನಿ ಮಾಡಿದ್ದೀನಿ, ಇಡ್ಲಿಗೆ ಕೂಗಕ್ಕೆ ಇಟ್ಟಿದ್ದೀನಿ. ಒಂದು ಮಾಡ್ಸೋಣ ಅಂತ 1.5 ತಿಂಗಳಾಯ್ತು ಮಾಡಿಸೇ ಇರಲಿಲ್ಲ. ಸೊ ಇವತ್ತು ತಿಂಡಿ ತಿಂದ್ಕೊಂಡು ಹೋಗಿ ಐಬ್ರೋ ಮಾಡಿಸ್ಕೊಂಬಂದು ಆಮೇಲೆ ಮಿಕ್ಕಿ.
ಬರ್ತಾ ಇದೆ ಗುರು ಸೊಳ್ಳೆ ಎಲ್ಲ ಪಿಚ್ ಪಿಚ್ ಸಾಯಿಸ್ತಿದೆ ನನ್ನ. ನೋಡಿ ಗೈಸ್, ಹಿಂಗೆ ಬಂದಿದೆ. ಈ ಲೋಟ ಚೆನ್ನಾಗಿ ಬಂದಿದೆ. ನಾನು ತಿಂದಿದ್ದ ಲೋಟನೂ ಚೆನ್ನಾಗಿ ಬಂದಿತ್ತು.
ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. ಇವತ್ತು ಸಂಡೇ, ಹಸ್ಬೆಂಡಿಗೆ ರಜಾ. ಸೊ ಲೇಟಾಗಿದ್ವಿ, 8:30 ಇದ್ವಿ. ನೈಟೇ ನಾನು ಇಡ್ಲಿಗೆ ರುಬ್ಬಿಟ್ಟಿದ್ದೆ, ತುಂಬ ಚೆನ್ನಾಗಿ ಬಂದಿದೆ. ಸೊ ಅದನ್ನು ಈಗ ಇಡ್ಲಿಗೆ ಇಟ್ಟಿದ್ದೀನಿ. ಚಟ್ನಿ ಕೂಡ ಮಾಡಿದ್ದೀನಿ, ಸಾಂಬಾರು ಮಾಡಿದ್ದೀನಿ ಅದ್ರ ಜೊತೆಗೆ. ತುಂಬ ಚೆನ್ನಾಗಿ ಬಂದಿದೆ. ಅದು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನಿಮಗೆ. ನೀವು ಒಂದ್ಸಲ ಟ್ರೈ ಮಾಡಿ, ತುಂಬ ಸ್ಮೂತಾಗಿ ಬರುತ್ತೆ, ಒಳ್ಳೆ ಮಲ್ಲಿಗೆ ಇಡ್ಲಿ ಥರ, ತುಂಬ ಚೆನ್ನಾಗಿದೆ. ಇವತ್ತಿನ ದಿನ ಏನೇನು ಆಗುತ್ತೆ, ಈ ಮನೆಗೆ ಬಂದು ಫಸ್ಟು ಡೇ ಇವತ್ತು ಲಾಗ್ ಮಾಡ್ತಾಯಿದ್ದೀನಿ. ಇದೇ ಫಸ್ಟ್ ವಿಡಿಯೋ ನಂದು ಈ ಹೊಸ ಮನೆಗೆ ಬಂದಮೇಲೆ. ಸೊ ನೋಡ್ತಾ ಇರಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ಸೊ ನೋಡಿ ಮನೆ ಎಷ್ಟು ಮೆಸ್ಸಿಯಾಗಿದೆ ಇದು ಅಡುಗೆ ಮನೆ ಎಲ್ಲ. ಒಂದು 3 ಡೇಸ್ ಆಗಿರ್ಬೋದು ಅಷ್ಟೇ ನಾವು ಬಂದು. ಇನ್ನೂ ನೀಟಾಗಿ ಜೋಡಿಸ್ಕೋಬೇಕು ನಾನು. ಸೊ ಈಗ ಜೋಡಿಸ್ತಾ ಕುತ್ಕೊಂಡ್ರೆ ಊಟ ತಿಂಡಿಗೆಲ್ಲ ಡೈಲಿ ಹೋಟ್ಲಿಗೆ ಹೋಗೋಕ್ಕಾಗಲ್ವಲ್ಲ. ಸೊ ಹಂಗಾಗಿ ಬೆಳಗ್ಗೆ ಇಡ್ಲಿ ಮಾಡಿದ್ದೀನಿ, ಇಡ್ಲಿಗೆ ಸಾಂಬಾರು ಚಟ್ನಿ ಮಾಡಿದ್ದೀನಿ, ಇಡ್ಲಿಗೆ ಕೂಗಕ್ಕೆ ಇಟ್ಟಿದ್ದೀನಿ. ಒಂದು ಟೈಮ್ ಆಯಿತು, ತಿಂತಾಯಿದ್ದಾರೆ ಅಪ್ಪ ಮಗಳಿಬ್ಬರು. ನನಗೂ ಇಟ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಇಡ್ಲಿ ಹಿಟ್ಟು ಅಂದರೆ, ಇದನ್ನು ರುಬ್ಕೊಳೋದು ನಾನು ಯೂಟ್ಯೂಬಲ್ಲೇ ನೋಡಿದ್ದು. ನಾನು ಬೇರೆ ಥರ ಗ್ರೈಂಡ್ರಲ್ಲಿ ರುಬ್ತಿದ್ದೆ, ನಾನು ಮಿಕ್ಸಿಲಿ ರುಬ್ಬಲ್ಲ ಹಿಟ್ಟನ್ನ, ಗ್ರೈಂಡ್ರಲ್ಲಿ ರುಬ್ಬೋದು ನೋಡ್ಕೊಂಡಿದ್ದು. ಸೊ ಅವ್ರು ಹೇಳಿದ ಮೆಥಡಲ್ಲಿ ನಾನು ರುಬ್ಬಿ ನೋಡಿದೆ, ತುಂಬಾ ಚೆನ್ನಾಗಿ ಬರುತ್ತೆ ರೀ ನಿಜವಾಗ್ಲೂ. ಒಂದು ಸಲ ತೋರಿಸ್ತೀನಿ ನಾನು ನಿಮಗೆ ಯಾವ ಥರ ಬರುತ್ತೆ ಏನು ಅಂತ. ಈ ಥರ ಬೆಟ್ಟಲ್ಲಿ ನಾವು ತೊಗೊಂಡು ನೀರಿಗೆ ಬಿಟ್ಟರೆ ಅದನ್ನ ಮೇಲ್ಗಡೆ ತೇಲ್ಬೇಕು ನೀರು ಮೇಲೆ, ಆ ಥರ ನೋಡಿ ಹೆಂಗೆ ತೇಲ್ತಾ ಇದೆ, ಕರ್ಗಲ್ಲ ಅದು. ಈ ಥರ ಹಿಟ್ಟೇನಾದರೂ ಬಂತು ಅಂದರೆ ಇಡ್ಲಿ ಸಖತ್ತಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ನೀವು ಟ್ರೈ ಮಾಡಿ ನೋಡಿ. ನನ್ನ ಮಗಳು ತಿಂತಾ ಇದ್ದಾಳೆ, ತುಂಬ ಎಲ್ಲ ದಿನಕ್ಕಿಂತ ಇವತ್ತು ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಿದ್ದಾಳೆ. ಸೊ ಇವತ್ತು ಹಂಗೆ ಐಬ್ರೋ ಕೂಡ ಮಾಡಿಸ್ಕೊಬರ್ಬೇಕು ನಾನು. ಐಬ್ರೋ ಬೆಳೆದಿದೆ, ನಾನು ಯುಗಾದಿ ಹಬ್ಬದ ಟೈಮ್ ಅಷ್ಟೊತ್ತಿಗೆ ಮಾಡ್ಸೋಣ ಅಂತ 1.5 ತಿಂಗಳಾಯ್ತು ಮಾಡಿಸೇ ಇರಲಿಲ್ಲ. ಸೊ ಇವತ್ತು ತಿಂಡಿ ತಿಂದ್ಕೊಂಡು ಹೋಗಿ ಐಬ್ರೋ ಮಾಡಿಸ್ಕೊಂಬಂದು ಆಮೇಲೆ ಮಿಕ್ಕಿದ ಕೆಲಸ ಏನಿದೆ ನೋಡಬೇಕು. ನನ್ನ ಮಗಳು ಬೇರೆ ಕಲಂಗ್ ಏನೋ ಮಾಡ್ತೀನಿ ಅಂತಿದ್ದಾಳೆ, ನೋಡೋಣ ಬನ್ನಿ ಹೇಗೆ ಮಾಡ್ತಾಳೆ ಏನು ಅಂತ.
ನಿಂದು ಐಸ್.
ಅದನ್ನು ಒಂದು ಕ್ಲಿಪ್ಪಿಂಗ್ಸ್ ಹಾಕಿರ್ತೀನಿ.
ಮಿಲನ್ ನೆನ್ನೆ ಅರ್ಧ ನಮ್ಮಮ್ಮ ಕಟ್ ಮಾಡಿ ಇಟ್ಟಿದ್ರು. ನಾಳೆ ನೀನೇನಾದ್ರು ಮಾಡ್ಕೊ, ಬಟ್ ಏನಾರು ಅಡುಗೆ ಮನೆ ಒಂಚೂರು ಗಲೀಜಾಯಿತು ಅಂದರೆ ನಾನು ಮಾತ್ರ ನೀನು ಬಿಡಲ್ಲ ಅಂತವ್ರೆ. ಹೆಂಗೆ ಐಸ್ ಕ್ರೀಮ್ ಮಾಡೋದು ಅಂತ ನನಗೂ ಗೊತ್ತಿಲ್ಲ. ನಾನು ಯಾವ ಥರ ಸುಮ್ಮನೆ ನೋಡ್ತಾ ಇದ್ದೆ. ನಾನು ಚಿಕ್ಕವಳಿದ್ದಾಗ ಫ್ಯಾಂಟ, ನಮ್ಮಮ್ಮ ಫ್ಯಾಂಟ ಜ್ಯೂಸ್ ತಂದಾಗೆಲ್ಲ ಅದೊಂದು ಚಿಕ್ಕ ಲೋಟಾಗ ಹಾಕ್ಬಿಟ್ಟು ಅದನ್ನು ಅದಕ್ಕೆ ಸ್ಪೂನ್ ಇಟ್ಬಿಟ್ಟು ಮಾಡ್ತಾಯಿದ್ದೆ. ಈಗ ಅದು ಹೆಂಗೆ ಮಾಡ್ತೀನಿ ಅಂತ ನೋಡೋಣ ಬನ್ನಿ. ಅದು ಆ್ಯಕ್ಚುಲಿ ಚೆನ್ನಾಗಿ ಸಿಕ್ತಿತ್ತು ಟೇಸ್ಟು. ಸೊ ಈಗ ಇದನ್ನು ಹೆಂಗೆ ಮಾಡ್ತೀನಿ ಅಂತ ನೋಡೋಣ ಬನ್ನಿ. ಬನ್ನಿ, ಈಗ ಐಸ್ ಕ್ರೀಮ್ ಮಾಡೋದು ಹೆಂಗೆ ಅಂತ ನೋಡೋಣ.
ನಾನು ನೆನ್ನೆ ಪಾಸ್ತಾ ಮಾಡ್ಕೊಂಡಿದ್ದೆ ಸಂಡೇ ಅಂತ, ಅದನ್ನು ಮಾಡಾಕ್ಬೇಕಾಗಿತ್ತು. ಬಟ್ ನೆಕ್ಸ್ಟ್ ಟೈಮ್ ನಾನು ಏನಾದ್ರು ಮಾಡಿಕೊಂಡ್ರೆ ತೋರಿಸ್ತೀನಿ ಗೈಸ್ ನಿಮಗೆ. ಆಹಾ, ಕೋಲ್ಡ್ ಕೋಲ್ಡಾಗಿ ಸಖತ್ತಾಗಿದೆ.
ನಾವು ಚಿಕ್ಕ ವಯಸ್ಸಲ್ಲಿ ಏನು ಮಾಡ್ತಿದ್ವಿ ಅಂದರೆ, ಇದನ್ನು ಮಾಡಿಕೊಂಡು ಒಂದು ಲೋಟಾಗಿಟ್ಟು ಬೇರೆಯವ್ರ ಮನೆ ಫ್ರಿಜ್ಜಿಗೆ ಕೊಡ್ತಿದ್ವಿ ಇಡೋಕ್ಕೆ. ಸೊ ಈಗ ಮನೇಲೇ ಫ್ರಿಜ್ ಇರೋದ್ರಿಂದ ಈಗಿನ ಜನ್ರೇಷನ್ ಮಕ್ಳಿಗೆ ಇದೆಲ್ಲ ಕಷ್ಟ ಆಗಲ್ಲ. ಏನೋ ಮಾಡ್ತಿದ್ದಾಳೆ, ಮಾಡಲಿ.
ಚಾಕುಲಿ ಇದನ್ನ ಎಷ್ಟು ನಿಮ್ಗೆ ಎಷ್ಟು ಒಂದು ಅಂದಾಜಿಗೆ ಎಷ್ಟು ಕಟ್ ಮಾಡ್ಕೊಳಕ್ಕೆ ಬರುತ್ತೋ ಅಷ್ಟು ಕಟ್ ಮಾಡ್ಕೋಬೋದು. ನಾನು ಒಂಚೂರು ಕಟ್ ಮಾಡ್ತೀನಿ, ಅದು ಚೆನ್ನಾಗಿ ಬರುತ್ತೋ ಇಲ್ವೋ ಅಂತ ಗೊತ್ತಿಲ್ಲ. ಚೆನ್ನಾಗಿ ಬಂದಿಲ್ಲ ಅಂದರೆ ವೇಸ್ಟ್ ಆಗಿಬಿಡುತ್ತೆ. ಸೊ ಒಂದು ನಮ್ಮ ಮನೇಲಿ 3 ಜನ ಇಲ್ಲಾಂದರೆ 4 ಜನ ಅಕ್ಕ ಆಗೋಷ್ಟು ಮಾಡ್ತೀನಿ. ಆಯ್ತಾ ಗೈಸ್? ನೋಡಿ, ನಮ್ಮಮ್ಮ ಕರೆದಿದ್ರು ಗೈಸ್, ಅದಕ್ಕೆ ಪಾಸ್ ಮಾಡ್ಬಿಟ್ಟು ಹೋಗಿದೆ. ಈಗ ಕಟ್ ಮಾಡ್ತೀನಿ.
ಫ್ಯಾನ್ ಎಲ್ಲ ಸುಮ್ಮನೆ ನೋಡ್ತಾ ಇದ್ದಾವೆ, ಕೆಲಸ ಮುಗಿದ್ಮೇಲೆ ಆಫ್ ಮಾಡೋಣ.
ಆ ಟಿವಿ ಎಲ್ಲ ಆಫ್ ಮಾಡಿಬಿಡು, ನೋಡಲ್ಲ ಏನಿಲ್ಲ. ಆಮೇಲೆ ಹೆಂಗೆ ಕಟ್ ಮಾಡೋದು ಅಂತ ಗೊತ್ತಿಲ್ಲ ಗೈಸ್. ಯಪ್ಪ, ಇದೊಂದು
ಹಣ್ಣು ಕಟ್ ಮಾಡ್ತೀನಿ ಅಂತ ಹೋಗಿ ಕೈಗೆ ಕಟ್ ಮಾಡ್ಕೊಂಡಿಯಾ, ಹುಷಾರಾಗಿ ಮಾಡು. ಏನು ಮಾಡಬೇಡ ಅಂದರೆ ಕೇಳಲ್ಲ ನೀನು, ಮಾಡೇ ಮಾಡ್ತೀನಿ ಅಂತ ಹೋಗ್ತೀಯಾ. ನೀನು ಮಾಡೋದು ನೋಡಿದ್ರೆ ನಂಗೆ ಭಯ ಆಗ್ತಿದೆ.
ಗೈಸ್ ಇಷ್ಟು ಗಟ್ಟಿಗಟ್ಟಿದೆ, ಅದಕ್ಕೆ ಇಷ್ಟಿಷ್ಟೇ ಕಟ್ ಮಾಡ್ಕೊತಾ ಇದ್ದೀನಿ.
ಏನೋ ಮಾಡ್ತೀನಿ ಮಾಡ್ತೀನಿ ಅಂತ ಹೋಗ್ತಾಳೆ, ಏನು ಗೊತ್ತಾ ಗೈಸುಳು. ಅಡುಗೆ ಮನೆ ಕೆಲಸ ಅಂದರೆ ಇಂಟ್ರೆಸ್ಟ್ ಕೊಟ್ಟು ಮಾಡ್ತಾಳೆ. ನಾನು ತರಕಾರಿ ಹೆಚ್ಚಿಕೊಡ್ತೀನಿ ಕೊಡು ಮಮ್ಮಿ, ಈರುಳ್ಳಿ ಹೆಚ್ಚ್ತೀನಿ, ಎಲ್ಲನೂ ಮಾಡ್ತೀನಿ ಅಂತ ಬಂದ್ಬಿಡ್ತಾಳೆ ಅಡುಗೆ ಮನೆ ಕೆಲಸಕ್ಕೆ. ನೋಡಿ ಎಷ್ಟು ಹೆಂಗೆ ಕಟ್ ಮಾಡ್ತಾಯಿದ್ದಾಳೆ, ನಂಗೆ ಭಯನೇ ಆಗ್ತಿದೆ ಅವಳು ಕಟ್ ಮಾಡೋದು ನೋಡಿದ್ರೆ.
ಕಟ್ ಮಾಡಿ
ಕಟ್ ಮಾಡಿಕೊಡ್ತೀನಿ ಕೊಡು ಅಂದ್ರೂ ಕೊಡಲ್ಲ, ನಾನೇ ಮಾಡ್ಕೊತೀನಿ ನಾನೇ ಮಾಡ್ತೀನಿ ಅಂತಾಳೆ. ಏನಾದರೂ ಒಂದು ಸ್ವಲ್ಪ ತುಂಬ ಶಾರ್ಪ್ ಇದೆ ಚಾಕು.
ಒಂದು ಪ್ಲೇಟ್ ಬೇಕು ನೋಡಿ, ಎಲ್ಲ ಮಾಡಿದ್ದೀನಿ, ಒಂದು ಪ್ಲೇಟ್ ಇಲ್ಲ. ಇವಾಗ ಏನಾದ್ರು ಇದು ಬಿದ್ದಿದ್ದಿದ್ರೆ ನನ್ನ ಜೀವನನೇ ಹೋಗ್ಬಿಡ್ತಿತ್ತು. ನಮ್ಮಂಗೆ ಏನಾದ್ರು ಕಾಣಿಸ್ಬಿಟ್ಟಿದ್ರೆ ಕತೆ. ಇವಾಗ ನಮ್ಮಮ್ಮ ನೋಡಿಲ್ಲ ಅಂದಿದ್ರು, ವಿಡಿಯೋ ಎಡಿಟ್ ಮಾಡಬೇಕಲ್ಲ, ಆಗ ನಾನು ಬೀಳ್ಸಿದ್ದೀನಿ ಅಂತ ನೋಡ್ತಿದ್ರು. ಏನಾದ್ರು ಬೀಳ್ಸಿದ್ದಿದ್ರೆ. ಸೊಳ್ಳೆ ಕಚ್ತಾ ಇದೆ ಗಾಯ್ಸ್, ಬೆಳಗ್ಗೆನೆ ಮನೇಲಿ ಸೊಳ್ಳೆ ಕಟ್ಟ ಎಲ್ಲಿಂದ ಬರುತ್ತೆ ಅಂತ ಗೊತ್ತಿಲ್ಲ.
ಜಸ್ಟ್ ಮಿಸ್ಸು, ಈಗ ನನಗೆ ಏನಾರು ಆಗ್ಬಿಡೋದು. ಗೈಸ್, ಏನು ಗೊತ್ತಾ? ಅಯ್ಯೋ ಅಯ್ಯೋ, ನಾನು ನಮ್ಮಮ್ಮನೇ ಹೇಳಿದ್ರು ಗೈಸ್, ಗೇಟ್ ಮಾಡ್ಕೊಂತೀಯ ಬೇಡ ಬೇಡ ಅಂತ. ಬಟ್ ನಾನು ಯಾವಾಗಲೂ ತರಕಾರಿ ಫ್ರೂಟ್ಸ್ನೆಲ್ಲ ಕಟ್ ಮಾಡ್ಕೊಂಡು ನಾನೇ ತಿಂತಾ ಇರ್ತೀನಿ. ನಮ್ಮಮ್ಮನೇನು ಕೇಳಲ್ಲ, ನಂಗೆ ಅಭ್ಯಾಸ ಇದೆ ಅಂತ ಹೇಳಿದ್ಕೆ ನಮ್ಮಮ್ಮ ಬಿಟ್ಟಿದ್ದಾರೆ. ಇಲ್ಲಾಂದರೆ ಏನು ತಗೊಬಿಡ್ತಿದ್ದಿಲ್ಲ. ನಾನು ನಮ್ಮಮ್ಮ ಹೇಳ್ತಾರೆ ಓಕೆ ಮಾಡಲ್ಲ, ಮಾಡಿ ಕೆಲಸ ಮಾಡೋಕ್ಕೆ ನಂಗೂ ಇಷ್ಟ ಇಲ್ಲ. ಬಟ್ ನಮ್ಮಮ್ಮ ಮಾಡ್ಕೊಡಲ್ಲ. ಸೊ ನಾನೇ ಮಾಡ್ಕೊಂಡು ನಂಗೆ ಅಭ್ಯಾಸ ಯಾವಾಗಲೂ. ನನಗೇನೇ ಹೊಟ್ಟೆ ಹಸಿದ್ರು ನಾನೇ ಮಾಡ್ಕೊತೀನಿ. ಪಿಜ್ಜಾ ಪಿಜ್ಜಾ ಅಂತೀನಿ, ಪಾಸ್ತಾ ಮತ್ತು ಮ್ಯಾಗಿ ಮತ್ತು ಮಜ್ಜಿಗೆ ಏನಾದ್ರು ಕುಡಿಬೇಕನ್ಸಿದ್ರೆ ಮತ್ತು ಜ್ಯೂಸ್ ಆ ಥರ ಮಾಡ್ಕೊತಿರ್ತೀನಿ ಗಾಯ್ಸ್ ನಾನೇ. ಎಲ್ಲಿಂದ ಬರ್ತಾ ಇದೆ ಗುರು ಸೊಳ್ಳೆ? ಎಲ್ಲ ಫಿಕ್ಸ್ ಫಿಕ್ಸ್ ಮಾಡಿಸ್ತಿದ್ದಾರೆ ನನ್ನ. This mosquitoes are very naughty. ಅಯ್ಯೋ, ಏನೋ ಫಿಟ್ ಮಾಡ್ತಾ ಇದ್ದಾರೆ ನಮ್ಮಮ್ಮ. ನಾನಿಲ್ಲಿ ಐಸ್ ಕ್ರೀಮ್ ಮಾಡಕ್ಕೆ ಬಂದಿದ್ದೀನಿ. ನಿನ್ನೆ ಐಸ್ ಕ್ರೀಮ್ ತಿನ್ಬೇಕಂತ ಆಸೆ ಆಗಿತ್ತು, ಬಟ್ ಅಲ್ಲಿ ಕೇಳಿದ್ರು ಎಲ್ಲ 40 ರುಪೀಸ್ ಮೇಲೆ ಇತ್ತು. ಸೊ ಬೇಡ ಅಂತ ಬಂದ್ವಿ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಅದಕ್ಕೆ ಸಮ್ಮರ್ ಅಲ್ವಾ, ಮಾಡೋಣ ಅಂತ ಮಾಡ್ತಾಯಿದ್ದೀನಿ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಮನೇಲಿ ಮಾಡಿದ್ರೆ ಇನ್ನೂ ಒಳ್ಳೆಯದು, ಫ್ರೀಯಾಗಿ ತಿನ್ಬೋದು ಎಷ್ಟು ಬೇಕೋ ಅಷ್ಟು.
ಎಷ್ಟು ಕಾಮಿಡಿ ಆ್ಯಂಡ್ ಫನ್ನಿಯಾಗಿ ಡೈಲಾಗ್ ಹೊಡೆದಿದ್ದಾಳೆ ಅಂದರೆ, ನಾನು ಎಡಿಟ್ ಮಾಡೋಕ್ಕೆ ಕುತ್ಕೊಂಡಾಗ ಕೇಳಿಸ್ಕೊತಾ ಇದ್ದರೆ ನನಗೆ ನಗುನೇ ತಡೆಯೋಕ್ಕಾಗಿಲ್ಲ, ಅಷ್ಟು ಫನ್ನಿಯಾಗಿ ಮಾತಾಡಿದ್ದಾಳೆ. ಒಂಥರ ನನಗೆ ಎಂಜಾಯ್ಮೆಂಟ್ ಅನ್ನಿಸ್ತು, ಯಾಕಂದರೆ ನನ್ನ ಮಗಳಲ್ಲ. ನಿಮ್ಗೆ ಹೇಗೋ ಗೊತ್ತಿಲ್ಲ, ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ, I hope.
Yes, ಈ ಕಡೆ ತಿರುಗಿ ಗಾಯ್ಸ್, ನೀವು ಕರೆಕ್ಟಾಗಿ ಕಾಣಿಸ್ತಾ ಇದೆಯಾ ಗಾಯ್ಸ್ ನಿಮಗೆ? ಆ ಗೈಸ್,
ಅದು ನಿನ್ನೆ ಸ್ವಲ್ಪ ಐಟಮ್ ಎಲ್ಲ ಎತ್ತಿಡೋಕ್ಕೆ ಎಲ್ಲ ನಾವು ಏನು ಮಾಡ್ಕೊಂಡಿದ್ವಿ ಅಂದರೆ, ಬಾಕ್ಲು ಮತ್ತು ಮೇನ್ ಡೋರು ಹಿಂದೆ ಬಾಲ್ಕನಿ ಎಲ್ಲ ತೆಗ್ದಿದ್ದು ತುಂಬ ಸೊಳ್ಳೆ ಸೇರ್ಕೊಂಡ್ಬಿಟ್ಟಿದೆ. ಅದಕ್ಕೆ ಅವಳು ಸೊಳ್ಳೆ ಸೊಳ್ಳೆ ಅಂತ ಫುಲ್ ಪ್ಯಾಂಟ್ ಹಾಕೊಳ್ಳೆ ಅಂದರೆ ಕೇಳಲ್ಲ, ಸೊಳ್ಳೆ ಕಚ್ಚುತ್ತೆ ಅಂತಾಳೆ. ಆಮೇಲೆ ಈ ಥರ ಮಾಡ್ತಾಳೆ ನೋಡಿ.
ಸೊಳ್ಳೆ ಕಚ್ತಾ ಇದೆ.
No, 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 no.
ಬನ್ನಿ, ಹ್ಯಾಂಡ್ ವಾಶ್ ಮಾಡಿಕೊಂಡು ಅದನ್ನು ರುಬ್ಬಕ್ಕೆ ಹೋಗೋಣ.
ಆಮ ಎಲ್ಲ ಕಟ್ ಮಾಡಿಲ್ಲ, ಎರಡೇ ಸ್ಲೈಸ್ ಕಟ್ ಮಾಡಿರೋದು. ಬೇಕಂದ್ರೆ ವಿಡಿಯೋ ನೋಡ್ಬೋದು, ಮತ್ತೆ ನಮ್ಮ ಯೂಟ್ಯೂಬ್ ನೋಡ್ತಾ ಇರೋರ್ನ ಕೂಡ ನೀನು ಕೇಳ್ಬೋದು ಅಲ್ವಾ ಗೈಸ್? ಏನೋ ಗುಸುಗುಸು ಅಂತ ಇದ್ದಾರೆ ಗೈಸ್, ನಾನು ಕೇಳಲ್ಲ ಅನ್ಕೊಂಡಿದ್ದಾರೆ. ನನಗೆ ಪಕ್ಕದ ಮನೇಲಿ ಇದ್ದು ಕೂಡ ಅವ್ರು ಏನೇ ಮಾತಾಡಿದ್ರು ಕೇಳುತ್ತೆ, ನನ್ನ ಕಿವಿ ಶಾರ್ಪ್. ಕೇಳಿಸ್ತಮ್ಮ? ಒಂದು ಲೋಟಾಗೆ ಚಿಕ್ಕ ಚಿಕ್ಕದಾಗಿ ಹಾಕೋಣ ಬನ್ನಿ ಗೈಸ್. ಕಾಲು ಮಾತ್ರ ಕಡಿಯೋದು ನಿಲ್ಸೋದೇ ಇಲ್ಲ ಗೈಸ್. ಈಗ ಒಂದು ಲೋಟ ಎಲ್ಲ ತಗೊಂಡು ಮತ್ತೆ ಬರ್ತೀನಿ, ತಡೀರಿ ಗೈಸ್. ಗೈಸ್, ಈಗ 4 ಲೋಟ ಇಟ್ಕೊಂಡಿದ್ದೀನಿ. ಇದನ್ನು ಫುಲ್ ಕ್ಲೀನಿಗೆ ತೊಳೆಯೋಣ ಫಸ್ಟು. ಇದೇನು ಇದರಿಂದ ಈ ಇದರಿಂದ ತುಂಬ ಗಲೀಜು. ಸೊ ಅದಕ್ಕೆ ಅದೇನು ಬಾಯಿಗೆ ಬರಲ್ಲ ಅಂತ ಇದ್ದಾಗ ಹಿಂಗಾಗುತ್ತೆ ಗೈಸ್. ಸೊ ನಾವು ಟರ್ನ್ ಲೈಕ್ this guys. 4 ice cream stick ತಂದಿದ್ದೀನಿ 4 ಲೋಟಕ್ಕೆ. ನಮ್ಮ ಮನೇಲಿತ್ತು, ನಮ್ಮಮ್ಮ ಅದೇನೋ ಪ್ರಾಜೆಕ್ಟ್ ಮಾಡ್ತೀನಿ ಅಂತ ತಂದಿದ್ರು. ಸೊ ಅದೇನು ಪ್ರಾಜೆಕ್ಟ್ ವರ್ಕೌಟೇ ಆಗಲಿಲ್ಲ, ಏನೋ ಒಂಥರ ಇತ್ತು ಅದು, ಹೇಳೋಕ್ಕಾಗ್ದಿದ್ದರ ಥರ. ಸೊ ಐಸ್ ಕ್ರೀಮ್ ಸ್ಟಿಕ್ಸು ಇನ್ನೂ ಉಳಿದಿತ್ತು. ನನಗೀಗ ನೆನಪಾಯಿತು ಸ್ಪೂನ್ ಇಡೋದಿಂದಕ್ಕೆ ಐಸ್ ಕ್ರೀಮ್ ಸ್ಟಿಕ್ಸ್ ಇಡೋಣ ಅಂತ. ಸೊ ಅದಕ್ಕೆ ಇದನ್ನು ತಂದಿದ್ದೀನಿ.
ಸೊ ನಮಗೇನೆ ಗೊತ್ತಾಗಲ್ಲ, ಈ ಗ್ಲಾಸ್ಗೆ ಹಾಕಿ ಸ್ಟಿಕ್ ಇಟ್ಬಿಟ್ಟು ಇಡ್ತಿದ್ನೇನೋ ನಾನು, ಅಷ್ಟೊಂದು ತಲೆ ಕೆಡಿಸ್ಕೊತಿರ್ಲಿಲ್ಲ. ಅವಳು ಸ್ಟಿಕ್ಕು ಒಂದು ಸೈಡ್ಗೆ ಹೋಗುತ್ತೆ ಲೋಟದಲ್ಲಿ ಅಂತ ಹೇಳ್ಬಿಟ್ಟು ರ್ಯಾಪರ್ ಕವರ್ ಬರುತ್ತಲ್ಲ, ಮನೇಲಿ ಇತ್ತು ಒಂದು ರೋಲು, ಅದನ್ನ ತಗೊಂಡು ಅದನ್ನ ಕಟ್ ಮಾಡಿಕೊಂಡು ಆ ಗ್ಲಾಸಿಗೆ ಹಾಕಿ ಅದಕ್ಕೆ ರಬ್ಬರ್ ಬೆಂಡ್ ಹಾಕಿ ಮಧ್ಯ ಸಿಸರಲ್ಲಿ ಕಟ್ ಮಾಡಿ ಆ ಸ್ಟಿಕ್ನ ಸಿಕ್ಸಿದಾಳೆ. ಏನು ತಲೆ ಮಕ್ಕಳಿಗೆ ಯಪ್ಪ.
ಸೊ ಗೈಸ್, ಈಗ ಎಲ್ಲ ಐಸ್ ಕ್ರೀಮ್ನ ಒಳಗಿಟ್ಟು ಎಲ್ಲ ಇಟ್ಟಿದ್ದೀವಿ. ಈಗ ಐಸ್ ಕ್ರೀಮ್ ಹೆಂಗೆ ಬರುತ್ತೆ ಅಂತ ನೋಡ್ಬಿಟ್ಟು ಆಮೇಲೆ ಚೆನ್ನಾಗಿ ಬಂದರೆ ಮಾತ್ರ ನಿಮಗೆ ಮಾಡೋಕ್ಕೆ ಹೇಳ್ತೀವಿ. ಆದರೂ ಈ ವ್ಲಾಗ್ನ ಹಾಕ್ತೀವಿ ಖಂಡಿತ. ಇನ್ನು ನಮ್ಮಮ್ಮ ನನ್ನೇ ನೋಡ್ತಾ ಇದ್ದಾರೆ ಆವಾಗಿಂದ ಗುರಾಯಿಸ್ಕೊಂಡು, ಎಂತಕ್ಕೆ ಅಂತ ಗೊತ್ತಿಲ್ಲ. ಸೊ ಐಸ್ ಕ್ರೀಮ್ ಆದಮೇಲೆ ತಿಂದ್ಬಿಟ್ಟು.
ಅಡುಗೆ ಮನೆ ಎಲ್ಲ ಫುಲ್ ಗಲೀಜು ಮಾಡಿದೀಯಾ?
ಇಲ್ಲ, ಯೂಟ್ಯೂಬ್ನೇ ನೋಡ್ಕೋಬೇಕಿದ್ರೆ. ಏನಾದ್ರು ಗಲೀಜು ಮಾಡಿದ್ದೀನ ಗೈಸ್? ಇಲ್ಲ, ಹೋಗ್ಬೇಕಿದ್ರೆ ಈಗಲೂ ಕೂಡ ಚೆಕ್ ಮಾಡ್ಕೊ. ಎಲ್ಲ ಕ್ಲೀನ್ ಮಾಡಿ ಬಂದಿದ್ದೀನಿ. ಸೊ ಏನೋ ಗಲೀಜಾಗಿಲ್ಲ. ನಮ್ಮಮ್ಮಂಗೆ ಅದೇ ಒಂದು.
ಮತ್ತೆ ಕ್ಲೀನ್ ಮಾಡೋರು ಯಾರು? ಕ್ಲೀನ್ ಮಾಡ್ದಂಗೆ ಮಾಡ್ದಂಗೆ ಕೈ ನೋವು ನನಗೆ.
ನಾನೇ ಮಾಡಿದ್ದೀನಿ, ನಾನೇ ಮಾಡಿದ್ದೀನಿ.
ನೋಡ್ತೀನಿ ಈಗ ಹೋಗಿ.
ಹೋಗಿ ನೋಡು, ಸುಮ್ಮನೆ ಬೈಬೇಡ. ಏ ವಟ ವಟ ಅಂತ ಇರ್ತಾರೆ ನಮ್ಮಮ್ಮ ಯಾವಾಗಲೂ.
ಅಯ್ಯೋ ಅಯ್ಯೋ
ಅಯ್ಯಯ್ಯೋ, ಏನೋ ನಿಜ ಅದು. ಇವಾಗ ಐಸ್ ಕ್ರೀಮ್ ಯಾವಾಗ ತಯಾರಾಗುತ್ತೋ ಅಂತ ಕಾಯ್ತಾ ಇದ್ದೀನಿ. ತಯಾರಾಗಿದ ತಕ್ಷಣ ತಿಂದು ಆಮೇಲೆ
ಫಸ್ಟ್ ತಿಂದು ಬಿಡಬೇಕು, ಇಲ್ಲ ಅಂದ್ರೆ ಏನು ಪ್ರಪಂಚನೇ ಗಡಿಯಾರನೇ ತಿರುಗ್ತೈತೋ ಇಲ್ವೋ ಅಂತ ಕನ್ಫ್ಯೂಸ್ ಆಗ್ಬಿಡ್ತಾಳೆ ಅವಳು.
ಟೇಸ್ಟ್ ಎಲ್ಲ ಚೆನ್ನಾಗಿದ್ದರೆ ನಿಮಗೆ ಹೇಳ್ತೀನಿ. ಬನ್ನಿ ಗೈಸ್.
ನಾವು ಐಸ್ ಕ್ರೀಮ್ ಮಾಡೋದನ್ನ ತೋರಿಸ್ದೆ, ಬಟ್ ನಾನು ತಿಂದೆ, ನಮ್ಮ ಅಪ್ಪ ಅಮ್ಮ ಎಲ್ಲ ತಿನ್ನಲಿಲ್ಲ. ತಿನ್ಬೇಕಲ್ವ, ಅದನ್ನು ಹೆಂಗಾಗಿದೆ ಅಂತ ಕೂಡ ತೋರಿಸಿಲ್ಲ. ಬಟ್ ಚೆನ್ನಾಗಿ ಬಂದಿದೆ ಟೇಸ್ಟ್ ಮಾತ್ರ. ನೀವು ಟ್ರೈ ಮಾಡಿ, ಅದು ಹೆಂಗೆ ಬಂದಿದೆ ಅಂತ ತೋರಿಸ್ತೀನಿ ಬನ್ನಿ ಗೈಸ್. ನೋಡಿ ಗೈಸ್, ಹಿಂಗೆ ಬಂದಿದೆ. ಈ ಲೋಟ ಚೆನ್ನಾಗಿ ಬಂದಿದೆ. ನಾನು ತಿಂದಿದ್ದ ಲೋಟನೂ ಚೆನ್ನಾಗಿ ಬಂದಿತ್ತು. ತುಂಬ ಐಸ್ ಆಗ್ಬಿಟ್ಟಿದೆ. ಬೆಳಗ್ಗೆನೂ ಇಟ್ಟಿದ್ದು, ಈಗ ರಾತ್ರಿಗೆ ಟೈಮ್ ಎಷ್ಟು ಅಂದರೆ ಈಗ ಬಂದ್ಬಿಟ್ಟು ಈಗ ಟೈಮು 9 ಗಂಟೆ ಅಂದರೆ, ಸಾರಿ, 9, 10 ಗಂಟೆ ಈಗ. ಸೊ ಹಿಂಗೆ ಬಂದಿದೆ. ಇದನ್ನು ಕವರ್ನ ಹಿಂಗೆ ಹಾಕಿ ಅದು ತೋರಿಸಿದ್ನಲ್ಲ ಗೈಸ್, ಅದನ್ನು ತೆಗ್ದಿದ್ದೀನಿ. ಅದಕ್ಕೆ ಸ್ಟಿಕ್ಕು ಈ ಥರ ಸ್ಟ್ರೈಟ್ ಬಂದಿರೋದು, ಇಲ್ಲಾಂದರೆ ಹಿಂಗೆ ಎಲ್ಲ ಸೊಟ್ಟ ಪಟ್ಟ ಬರ್ತಿತ್ತು. ನಂಗೆ ತುಂಬ ಖುಷಿ ಆಗ್ತಾಯಿದೆ, ಯಾಕಂದರೆ ನಾನು ಒಬ್ಬಳೇ, ಯಾರ ಸಹಾಯನೂ ಇಲ್ದರ ನಾನು ಒಬ್ಬಳೇ ಐಸ್ ಕ್ರೀಮ್ ಮಾಡಿಬಿಟ್ಟು ಎಲ್ಲರಿಗೂ ಕೊಡ್ತಿದ್ದಕ್ಕೆ. ಸೊ ಎಲ್ಲರಿಗೂ ಕೊಡ್ತಾ ಇದ್ದಕ್ಕೆ ಎಲ್ಲರಿಗೂ ಟೇಸ್ಟ್ ಕೇಳಿಬಿಟ್ಟು ಹೇಳ್ತೀನಿ ಬನ್ನಿ ಗೈಸ್.
ಸೊ ಹೇಗೋ ಒಂದು ಟ್ರೈ ಮಾಡಿದಾಳೆ ಈ ಏಜ್ಗೂ, ಪರವಾಗಿಲ್ಲ, ಚೆನ್ನಾಗಿತ್ತು. ತಿಂದ್ವಿ ನಾವು, ಚೆನ್ನಾಗಿ ಬಂದಿದೆ. ಮಾಮೂಲಿ ಕಲ್ಲಂಗಡಿ ಜ್ಯೂಸ್ನೇ ಅವಳು ಐಸ್ ಥರ ಮಾಡ್ಕೊಂಡಿದ್ದಾಳೆ ಅಷ್ಟೇ. ಅವ್ರಿಗೇನೋ ಒಂಥರ ಕ್ರೇಜ್ ಈಗಿನ ಒಂದು ಹುಡುಗರಿಗೆ, ಮಾಡ್ಕೊಳ್ಳಿ ಅಂತ ಬಿಟ್ಟಿದ್ದೆ. ಚೆನ್ನಾಗಿ ಮಾಡಿದ್ಲು, ತಿಂದ್ಲು, ನಾವು ತಿಂದ್ವಿ, ಚೆನ್ನಾಗಿತ್ತು. ಸೊ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಇದಾಗಿತ್ತು. ಎಲ್ಲರೂ ಹೀಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ. ಹಾಗೆ ನಮಗೆ ಸಪೋರ್ಟ್ ಮಾಡಿ, ತುಂಬ ಮುಖ್ಯ ನಿಮ್ಮ ಸಪೋರ್ಟ್ ಅಂತ ಹೇಳ್ತಾ ಎಲ್ಲ ನನ್ನ ವಿಡಿಯೋಸ್ ನೋಡೋರಿಗೆಲ್ಲರಿಗೂ ಧನ್ಯವಾದಗಳು.